Hello guys, welcome back to Nishu's Corner. ಇವತ್ತಿನ ವ್ಲಾಗಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ, ಮಕ್ಕಳಿಗೆ ಎಸ್ಪೆಷಲಿ ಇಷ್ಟ ಆಗುವಂಥ ಹೋಮ್ ಮೇಡ್ ಪಿಜ್ಜಾ ಮಾಡೋಣ. ನಾನು ಇದಕ್ಕೆ ಏನೆಲ್ಲ ತಗೊಂಡಿದ್ದೀನಿ ಅಂದರೆ, ಪಿಜ್ಜಾ ಬೇಸ್ ತಗೊಂಡಿದ್ದೀನಿ, ಒಂದಷ್ಟು ವೆಜ್ಜಸ್ ತಗೊಂಡಿದ್ದೀನಿ. ವೆಜ್ಜಸ್ ಅಂದರೆ ಟೊಮೊಟೊ, ಕ್ಯಾಪ್ಸಿಕಮ್ ಮತ್ತು ಆನಿಯನ್ನ ಇದಕ್ಕೆ ತಗೊಂಡಿದ್ದೀನಿ. ಇಲ್ಲಿ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನು ಕೂಡ ತೋರಿಸ್ತೀನಿ. ಇದು ಬಂದು ಪೆರಿ ಪೆರಿ ಮಸಾಲ, ಪಿಜ್ಜಾ ಮೇಲೆ ಹಾಕ್ತಾರಲ್ಲ ಆ ಒಂದು ಮಸಾಲ ಇದು. ಆ್ಯಂಡ್ ಸಾಸ್ ಅಂತ ಬಂದ್ಬಿಟ್ಟು ಪಿಜ್ಜಾ ಸಾಸ್ ಬಂದು ನೂರ್ ಪಿಜ್ಜಾ ಸಾಸ್ನ ತಗೊಂಡಿದ್ದೀನಿ. ಅದಾದ್ಮೇಲೆ ಇಲ್ಲಿ ಚೀಸ್ ತಗೊಂಡಿದ್ದೀನಿ, ಪಿಜ್ಜಾ ಚೀಸ್, ಮೊಜರೆಲ್ಲಾ ಪಿಜ್ಜಾ ಚೀಸ್ನ ತಗೊಂಡಿದ್ದೀನಿ. ನೀವು ಯಾವುದೇ ಚೀಸ್ನ ಕೂಡ ತಗೊಳ್ಬೋದು. ನಾನು ಏನು ತೋರಿಸ್ತಿದ್ದೀನಿ ಅದನ್ನೇ ತಗೊಳ್ಬೇಕು ಅಂತ ಏನಿಲ್ಲ. ಸೊ ಬನ್ನಿ, ತಡ ಮಾಡದೆ ಪಿಜ್ಜಾನ ಸ್ಟಾರ್ಟ್ ಮಾಡೋಣ ಮಾಡೋಕ್ಕೆ. ಮೊದಲಿಗೆ ಪಿಜ್ಜಾ ಬೇಸ್ ಏನಿತ್ತಲ್ಲ ಅದ್ರ ಮೇಲೆ ನಾನು ಪಿಜ್ಜಾ ಸಾಸ್ನ ಸ್ಪ್ರೆಡ್ ಮಾಡ್ಕೊಳ್ತಿದ್ದೀನಿ. ಈ ಥರ ಫೋಕ್ ಸಹಾಯದಿಂದ ನೀವು ಪಿಜ್ಜಾ ಸಾಸ್ನ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡ್ಬಿಟ್ಟು ಇದನ್ನ ಫುಲ್ಲು ಸ್ಪ್ರೆಡ್ ಮಾಡ್ಕೊಳ್ಬೋದು. ಆದಷ್ಟು ಕಾರ್ನರ್ಗೆಲ್ಲ ಹೋಗೋಕ್ಕೆ ಬಿಡಬೇಡಿ, ಲೈಟಾಗಿ ಮೇಲ್ಭಾಗದಲ್ಲೇ ಸ್ಪ್ರೆಡ್ ಮಾಡ್ಕೊಳ್ಳಿ. ಕಾರ್ನರ್ಗೆ ಹೋದರೆ ಅದು ನಾವು ಬೇಕಿಂಗ್ ಮಾಡೋಕ್ಕೆ ಅಥವಾ ಬೇಕಲ್ಲಿ ಮಾಡೋಕ್ಕೆ ಇಟ್ಟಾಗ ಬೇಕಿಗೆ ಕೆಳಗಡೆ ಬಂದ್ಬಿಡತ್ತೆ. ಸೊ ಇಲ್ಲಿ ಮೊಜರೆಲ್ಲ ಚೀಸ್ನ ಫಸ್ಟು ಕಟ್ ಮಾಡಿ ಹಾಕೋಣ ಅಂತ ಹೇಳಿ ನೋಡಿದೆ, ಅದಾಗಿಲ್ಲ. ಸೊ ಈ ಥರ ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕಷ್ಟ ಇರತ್ತೆ, ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದಾದ್ರೆ ಮಾಡ್ಕೊಂಡು ಹಾಕ್ಬೋದು. ಇಲ್ಲಿ ಪಾಪನು ಕೂಡ ನನಗೆ ಇವತ್ತು ಹೆಲ್ಪ್ ಮಾಡ್ತಿದ್ದಾಳೆ, ಅವಳಿಗೋಸ್ಕರನೇ ಮಾಡ್ತಿರುವಂಥದ್ದು. ಸ್ಯಾಟರ್ಡೆ ಈವ್ನಿಂಗ್ ನಾನು ಪಿಜ್ಜಾನ ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ದೆ. ಸೊ ಅದೇ ಥರ ಮಾಡಿಬಿಟ್ಟು ಮನೇಲಿ ಎಲ್ಲರೂ ಇರ್ತಾರಲ್ವ, ಸೊ ಎಲ್ಲರಿಗೂ ಕೊಟ್ಟಂಗಾಗತ್ತೆ, ಮತ್ತೆ ಮೂವಿ ಮೂವಿ ನೈಟ್ ಥರನೂ ಆಗತ್ತೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಹೆಂಗಿದ್ರು ಸ್ಯಾಟರ್ಡೆ ಟೈಮಲ್ಲಿ ನಾವು ಮೂವೀಸ್ ನೋಡ್ತಿರ್ತೀವಿ, ಸೊ ಚೆನ್ನಾಗಿರುತ್ತೆ ಪಿಜ್ಜಾ ಇದ್ರೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇನ್ನು ಇದೆಲ್ಲ ಚೀಸ್ ಎಲ್ಲ ಗ್ರೇಟ್ ಮಾಡಿ ಆದ್ಮೇಲೆ ಈ ತರ ಆನಿಯನ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಯಾವ ತರ ಕಟ್ ಮಾಡಿ ತೋರಿಸಿದ್ದೀನಲ್ಲ ಅದೇ ತರ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ವೆಜ್ಜಸ್ ಜಾಸ್ತಿ ಆದ್ರೆ ಪಿಜ್ಜಾ ಬೇಕಾಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಆದಷ್ಟು ವೆಜ್ಜಸ್ನ ಕಡಿಮೆನೆ ಹಾಕೊಳ್ಳಿ. ನಿಮ್ಮ ಇಷ್ಟದ ಯಾವುದೇ ವೆಜ್ಜಸ್ ಕೂಡ ಸೆಲೆಕ್ಟ್ ಮಾಡಿಬಿಟ್ಟು ಹಾಕೊಳ್ಬೋದು. ಕಾರ್ನ್ ಕೂಡ ಹಾಕೊಳ್ಬೋದು. ಇವನ್ ಕೆಲವೊಬ್ರು ಆಲಿವ್ಸ್ ಹಾಕೊಳ್ತಾರೆ, ಆಮೇಲೆ ಮಶ್ರೂಮ್ಸ್ ಎಲ್ಲ ಹಾಕೊಳ್ತಾರೆ. ನಾನಿವತ್ತು ಚಿಕನ್ ಸಾಸೇಜ್ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ವೆಜ್ ಸ್ವಲ್ಪ ನಾನ್ ವೆಜ್ ಆ ಥರ ಕೂಡ ಆ ಥರನೂ ಇರಲಿ ಅಂತ ಹೇಳಿ ಈ ತರ ಕ್ಯಾಪ್ಸಿಕಮ್ನು ಕೂಡ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಪಾಪನು ಕೂಡ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಆ್ಯಂಡ್ ಆಲ್ಸೋ ಟೊಮೊಟೊ ಒಳಗಡೆ ಏನು ಸೀಡ್ಸ್ ಇರುತ್ತಲ್ಲ ಅದೆಲ್ಲದನ್ನು ಕ್ಲಿಯರ್ ಮಾಡಿಬಿಟ್ಟು ಮೇಲ್ಗಡೆ ಏನು ಟೊಮೊಟೊದು ಇರತ್ತಲ್ಲ ಅದನ್ನು ಕಟ್ ಮಾಡಿಬಿಟ್ಟು ಅಲ್ಲಿ ಅಲ್ಲಿ ಇಲ್ಲಿ ಒಂದೊಂದು ಟೊಮೊಟೊಸ್ನ ಇಡ್ತಾ ಇದ್ದೀನಿ. ನೀವು ಟೊಮೊಟೊಸ್ನ ಇನ್ನೂ ಜಾಸ್ತಿ ಇಷ್ಟಪಡ್ತೀರಾ ಅಂದರೆ ಹಾಕ್ಕೊಳ್ಳಿ. ನನಗೆ ಟೊಮೊಟೊ ಕ್ಯಾಪ್ಸಿಕಮ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಇನ್ನು ನೆಕ್ಸ್ಟು ನಾನು ಚಿಕನ್ ಸಾಸೇಜ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವುದೇ ಚಿಕನ್ ಸಾಸೇಜ್ನ ತಗೊಳ್ಬೋದು. ಸೊ ಇಲ್ಲಿ ಆದಷ್ಟು ಕಡಿಮೆ ಲೈಕ್ ಏನು ತಿನ್ನಾಗಿ ಸ್ಲೈಸ್ ಮಾಡ್ಕೊಂಡ್ರೆ ಬೇಗ ಕುಕ್ ಆಗುತ್ತೆ. ಬೇಗ ನಾವು ಬೇಕ್ ಮಾಡ್ತೀವಲ್ಲ ಅವಾಗ ಬೇಗ ಬೇಕಾಗತ್ತೆ. ಇಲ್ಲ ದೊಡ್ಡ ದೊಡ್ಡಕ್ಕೆ ಮಾಡ್ಕೊಂಡ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ.
ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಪಾಪುಗೆ ಚಿಕನ್ ಸಾಸೇಜ್ ತುಂಬ ಇಷ್ಟ ಆಗುತ್ತೆ. ಅವ್ರ ಸ್ಕೂಲಲ್ಲಿ ಕೊಟ್ಟು ಕೊಟ್ಟು ಕಲಿಸ್ಬಿಟ್ಟಿದ್ದಾರೆ. ಸೊ ಮನೆಗೆ ಬಂದರೆ ಅವಳು ಬೇಕು ಅಂತ ಹೇಳ್ತಾಳೆ. ಹಾಗಾಗಿ ಇವತ್ತು ಚೀಸಾ ಪಿಜ್ಜಾ ಮಾಡಬೇಕು ಅಂತ ನಾನು ಐಡಿಯಾ ಮಾಡ್ಕೊಂಡಾಗ್ಲೇ ಚಿಕನ್ ಸಾಸೇಜ್ ಹಾಕಿ ಮಾಮಿ ಅಂತ ಹೇಳಿದಾಳೆ. ಅವಳೇ ಕೂಡ ಕಟ್ ಮಾಡಿದ್ಲು, ಒಂದೊಂದು ದೊಡ್ಡ ದೊಡ್ಡ ಕಟ್ ಮಾಡಿಬಿಟ್ಟಿದ್ದಾಳೆ ಇಲ್ಲಿ. ಸೊ ಅದನ್ನೆಲ್ಲ ನಾನು ಕ ತೆಗೆದ್ಬಿಟ್ಟು ಮತ್ತೆ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ವೆಜ್ಜಸ್ ಎಲ್ಲ ಟಾಪ್ ಟಾಪರ್ ಆದಮೇಲೆ ನಾನು ಇದಕ್ಕೆ ಮಸಾಲಾನ ಸ್ಪ್ರೇ ಮಾಡ್ತಿದ್ದೀನಿ. ಮೊದಲು ಇಲ್ಲಿ ಪಿಜ್ಜಾ ಟಾಪರ್ಸ್ ಬಂದ್ಬಿಟ್ಟು ಪೆರಿ ಪೆರಿ ಮಸಾಲ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ಆ್ಯಡ್ ಮಾಡ್ಕೊಳ್ಳಿ ನೀವು. ಸೊ ಇದೆಲ್ಲ ನಿಮಗೆ ಈಸಿಯಾಗಿ ಎಲ್ಲ ಸ್ಟೋರ್ಗಳಲ್ಲೂ ಸಿಗತ್ತೆ, ಇವನ್ ಆನ್ಲೈನಲ್ಲಿ ಸಿಗತ್ತೆ. ಅದನ್ನು ಯಾವುದು ಲೈಕ್ ಏನು ಕಷ್ಟ ಆಗಲ್ಲ ನಿಮಗೆ. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಇಂಡಿಯನ್ ಐಟಮ್ಸ್ನೇ ಸಿಗೋದು ಇಲ್ಲೂ ಕೂಡ. ಇಲ್ಲಿ ಪಿಜ್ಜಾ ಟಾಪರ್ ಒರಿಗೋನು ಬರುತ್ತಲ್ಲ, ಅದನ್ನ ಹಾಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾಳೆ ಪಾಪು, ನನ್ನ ಹಸ್ಬೆಂಡಿಗೂ ಕೂಡ ಇಷ್ಟ ಆಗತ್ತೆ ಇದು ಒರಿಗೋನು. ಅದಾದ್ಮೇಲೆ ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ತಾ ಇದ್ದೀನಿ. ಪಾಪು ಇರೋದ್ರಿಂದ ಚಿಲ್ಲಿ ಫ್ಲೇಕ್ಸ್ನ ಜಾಸ್ತಿ ಹಾಕೊಳ್ತಾ ಇಲ್ಲ, ಸ್ವಲ್ಪ ಖಾರ ಆಗ್ಬಿಟ್ರೆ ಅವಳು ತಿನ್ನೋದೇ ಇಲ್ಲ, ಎಲ್ಲ ವೇಸ್ಟ್ ಆಗುತ್ತೆ. ಹಾಗಾಗಿ ಇನ್ನು ಬೇಸು ಎಲ್ಲ ರೆಡಿ ಮಾಡಿಕೊಂಡು ಪಿಜ್ಜಾ ಮೇಲೆ ವೆಜ್ಜೀಸು ಟಾಪರ್ಸು ಎಲ್ಲ ಹಾಕಿ ಆದ್ಮೇಲೆ ಅವನಲ್ಲಿ ಇವತ್ತು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಆದಷ್ಟು ನೀವು ಪಾತ್ರೆಯಲ್ಲಿ ಕೂಡ ಮಾಡ್ಬೋದು. ಪಾತ್ರೆಯಲ್ಲಿ ಮಾಡೋದಾದ್ರೆ ನೀವು ಬೇಸ್ನ ರೆಡಿ ಪಾತ್ರೆನ ಫಸ್ಟು ಪ್ರೀ ಹೀಟ್ ಮಾಡಿಕೊಂಡು ಅದಾದ್ಮೇಲೆ ಈ ಥರ ಏನಾದರೂ ಸ್ಟ್ಯಾಂಡ್ ಇಟ್ಕೊಂಡು ಪಿಜ್ಜಾ ಇಟ್ಬಿಟ್ಟು ಮೀಡಿಯಂ ಫ್ಲೇಮಲ್ಲಿ ಒಂದು ಟೆನ್ ಮಿನಿಟ್ಸ್ ಏನೋ ಬೇಯಿಸ್ಕೊಳ್ಬೇಕಾಗತ್ತೆ. ನಾನು ಓವನಲ್ಲಿ ಇಡ್ತಿರೋದ್ರಿಂದ ಇದರಲ್ಲಿ ಟೆಂಪ್ರೇಚರ್ ಎಲ್ಲ ಇರುತ್ತೆ, ಪ್ರೀ ಹೀಟ್ ಮಾಡಬೇಕನ್ನೋ ಅವಶ್ಯಕತೆ ಇರಲ್ಲ. ಒನ್ ಏಯ್ಟಿ ಡಿಗ್ರಿಯಲ್ಲಿ ಟೆನ್ ಮಿನಿಟ್ಸು ಇಡ್ಬೋದು. ಬಟ್ ಆದಷ್ಟು ನೀವು ಅವನಲ್ಲಿ ಮಾಡೋದಾದ್ರೆ ಅವನ್ಗೆ ಯಾವ ಟೆಂಪ್ರೇಚರ್ ಸೆಟ್ ಮಾಡ್ಕೋಬೇಕು ಅಂತ ನೋಡ್ಬಿಟ್ಟು ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಒಂದು ಟೆನ್ ಮಿನಿಟ್ಸು ಏಯ್ಟ್ ಮಿನಿಟ್ಸ್ ಇಲ್ಲ ಟೆನ್ ಮಿನಿಟ್ಸಲ್ಲಿ ಇಷ್ಟು ಕುಕ್ ಆಗಿರುತ್ತೆ. ಬೇಸ್ ಸ್ವಲ್ಪ ಬ್ರೌನ್ ಆಗಿದ್ರೆ ಸಾಕು, ಕಾರ್ನರಲ್ಲಿ ಕುಕ್ ಆಗಿದೆ ಅಂತಾನೆ ಅರ್ಥ. ಇದನ್ನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಹೋಪ್ಫುಲಿ ಇದು ಬೇಕಾಗಿರುತ್ತೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಒಂದು ನೈಫ್ ಸಹಾಯದ ಮುಖಾಂತರ ಈ ತರ ಪಿಜ್ಜಾ ಸ್ಲೈಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಪಿಜ್ಜಾ ಕಟರ್ ಇದ್ರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಯೂಶಲಿ ನಮ್ಮನೇಲಿ ಜಾಸ್ತಿ ಪಿಜ್ಜಾ ಎಲ್ಲ ಯೂ ನಾವು ಮಾಡಲ್ಲ, ಹಾಗಾಗಿ ನಾನು ಕಟರ್ ಎಲ್ಲ ಏನು ಇಟ್ಕೊಂಡಿಲ್ಲ. ಆ್ಯಂಡ್ ಹೋಪ್ಫುಲಿ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ಒಂದು ಹೋಮ್ ಮೇಡ್ ಬೇಸ್ನ ಯೂಸ್ ಮಾಡಿಬಿಟ್ಟು ಯಾವ ಥರ ಪಿಜ್ಜಾನ ಈಸಿಯಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಮಕ್ಕಳಿಗೆ ವೀಕೆಂಡಲ್ಲಿ ಮಾಡಿಕೊಡ್ಬೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ತುಂಬಾ ಇಷ್ಟ ಆಗಿರುತ್ತೆ ನಿಮಗೆ ಈ ವಿಡಿಯೋ ಅಂದ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Until that keep watching Nishu's Corner. ನೀವು ಕೂಡ ಬೇಸ್ ಮನೇಲಿ ಇದ್ರೆ ಬೇಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ರೆಡಿ ಬೇಸ್ನ ನಾನು ತಗೊಂಡಿದ್ದೀನಿ. ಇನ್ ಕೇಸ್ ರೆಡಿ ಬೇಸ್ ನಿಮಗೆ ಸಿಕ್ತು ಅಂದ್ರೆ ಖಂಡಿತವಾಗ್ಲೂ ಈ ಒಂದು ಯಮ್ಮಿ ಪಿಜ್ಜಾನ ನೀವು ಮನೇಲಿ ಟ್ರೈ ಮಾಡಿ, ನಿಮ್ಮ ಮಕ್ಕಳು ಇಷ್ಟ ಪಡ್ತಾರೆ. ನಾನ್ ವೆಜಿಟೇರಿಯನ್ ಇಷ್ಟಪಟ್ಟಿಲ್ಲ ಅಂದ್ರೆ ಈ ಪಿಜ್ಜಾ ಸಾಸ್ ಇದೆಲ್ಲ ಸಾಸೇಜ್ ಎಲ್ಲ ಇದೆಯಾ, ಚಿಕನ್ ಸಾಸೇಜು, ಅದನ್ನ ಸ್ಕಿಪ್ ಮಾಡ್ಕೊಳ್ಬೋದು. ಬರೀ ವೆಜ್ಜಸ್ ಮಾತ್ರ ಟಾಪರ್ ಮಾಡ್ಕೊಳ್ಬೋದು.
ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ವಿಡಿಯೋ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು ಗೈಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until that, keep watching Nishu's Corner. Thank you so much.